ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ರೈತರ ಗ್ರಾಹಕರ ತೋಟದ ಮನೆಗಳಿಗೆ ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ, ರೈತರ ಸಮಸ್ಯೆ ತೊಂದರೆ ಆಲಿಸಲು ಖುದ್ದಾಗಿ ಸಂಘದ ಅಧ್ಯಕ್ಷ ಆಡಳಿತ ಮಂಡಳಿಯವರು ರೈತರ ಮನೆ ಬಾಗಿಲಿಗೆ. ಇಂದು ತಾಲೂಕಿನ ಇಂಗಳಿ ಗ್ರಾಮ ಹಾಗೂ ಗುಡುಸ್ ಗ್ರಾಮದ ನೇರ್ಲಿ ತೋಟದಲ್ಲಿ ರೈತರ ಸಮಸ್ಯೆ ಆಲಿಸಿ ಜನಸಂಪರ್ಕ ಸಭೆ ನಡೆಸಿದ ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್. ಹೊಲ ಗದ್ದೆಗಳಲ್ಲಿ ವಿದ್ಯುತ್ ಕಂಬಗಳು ತಂತಿ ಹರಿದು ಜ್ಯೋತಿ ಬಿದ್ದಿವೆ. ವಿದ್ಯುತ್ ಕಂಬಗಳು ಶೀತಲ ವ್ಯವಸ್ಥೆ ತಲುಪಿದ್ದು ಈಗೋ ಆಗೋ ಬೀಳುವಂತ ಅಲ್ಲಲ್ಲಿ ಗದ್ದೆಗಳಲ್ಲಿ ವಾಲಿದ ಕಂಬಗಳ ದುರಸ್ತಿ ಕಾರ್ಯಕ್ಕೆ ಕೂಡಲೇ ಮುಂದಾಗಬೇಕು. ಅಪಾಯ ಸಂಭವಿಸುವ ಮೊದಲೇ ಸರಿಪಡಿಸಬೇಕು. ಬಿರುಕು ಮುರಿದ ಬೀಳುವ ಹಂತದಲ್ಲಿರುವ ಕಂಬಗಳನ್ನು ತೆಗೆದು ಬೇರೊಂದು ಕಂಬ ಅಳವಡಿಸುವಂತೆ ಹಾಗೂ ಹೆಚ್ಚುವರಿ ಟಿಸಿಗಳನ್ನು ಅಳವಡಿಸುವಂತೆ ರೈತರು ಗ್ರಾಮಸ್ಥರು ಅಧ್ಯಕ್ಷರಿಗೆ ಮನವಿ ಮಾಡಿದರು. ಇದೇ ವೇಳೆ ಜಯಗೌಡ ಪಾಟೀಲ್ ಮಾತನಾಡಿ, ರೈತರಿಗೆ ಗ್ರಾಹಕರಿಗೆ ವಿದ್ಯುತ್ ಪೂರೈಸಲು ಸಂಘ ಸನ್ನದ್ಧವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ತೋಟಪಟ್ಟಿ ಮನೆಗಳಿಗೆ ನಿರಂತರ ಜ್ಯೋತಿ ಒದಗಿಸುವ ಪ್ರಸ್ತಾವನೆ ಈಗಾಗಲೇ ಸರ್ಕಾರಕ್ಕೆ 40 ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಿದ್ದು, ಅದಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಆದಷ್ಟು ಬೇಗ ಸರ್ಕಾರಕ್ಕೆ ಮನವರಿಕೆ ಮಾಡಿ ಹಣ ಬಿಡುಗಡೆ ಮಾಡಿಸುತ್ತಾರೆ ಎಂಬ ವಿಶ್ವಾಸ ನಮಗಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ Bheemagowda Patil, section office engineer BM Magdum, Hosur ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ಮುಲ್ತಾನಿ, ಅಕ್ಬರ್ ಮುಲ್ತಾನಿ, ಬಪ್ಪು ಪರಬಾಳ್ಗಿ, ಶ್ರೀಕಾಂತ್ ತಮ್ಮಣ್ಣವರ್, ಗೋವಿಂದ್ ಅಮ್ಮಣ್ಣವರ್, ವಿಠಲ್ ಗುಚ್ಪುರಿ, ಕೆಂಪಣ್ಣ ಹಮ್ಮಣ್ಣವರ್, ಪ್ರಕಾಶ್ ಹಮ್ಮಣ್ಣವರ್, ಜಯಗೌಡ ಹಮ್ಮಣ್ಣವರ್, ಕಾಲುಸಾಬ್ ಮುಲ್ತಾನಿ, ಕಾಶಿ ಮುಲ್ತಾನಿ, ಅದಂ ಮುಲ್ತಾನಿ, ರಾಮಪ್ಪ ಹಮ್ಮಣ್ಣವರ್, ಬಾಬುಲ್ ಗೌಸ್ ಮುಲ್ತಾನಿ, ಕುತುಬ್ ಗೌಸ್ ಮುಲ್ತಾನಿ ಹಾಗೂ ಇಂಗಳಿ ಹಾಗೂ ನಿರ್ಲಿ ಗ್ರಾಮದ ಸ್ಥಳೀಯರು ರೈತರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಗುಡುಸ್ ಹಾಗೂ ನೇರ್ಲಿ.
ಇಲ್ಲೊಂದು 70 ಮನಿ ಆತವ್ರಿ ಆತಾವ ನಿಮ್ಮ 70 ಈ ಕಡೆ ಎಲ್ಲ ಈ ಕಡೆ
70.
ಎಲ್ಲ ಎಸ್ಟಿಮೇಟ್ ಹೆಂಗ್ ಮಾಡ್ತಾರೆ?
ಆಗೈತೆ ಈಗ. ಅಲ್ಲೊಂದು ಇನ್ನೊಂದಿಲ್ಲ.
ಇಲ್ಲ, ಒಂದೊಂದು ಹುಡುಗರು ಅಡಿಯಾರ. ಖುಷಿ ಆಯ್ತು.
ಏನಿಲ್ಲ.
ಏ ಸಣ್ಣ ಹುಡುಗರ ಕೈಯಿಂದ
ಮುನ್ಸಿಪಾಲ್ಟಿ
ಏನ್ ಇರಂಗಿಲ್ಲ, ಯಾವ ಇಲ್ಲ ಎಲ್ಲ ಜಯನಗರ.
ಎಲ್ಲ ಇವರು ಮಾಡ್ಯಾರ ಅದು.
ಇದೆ ಅಲ್ಲ ತಹಸೀಲ್ದಾರ್ ಐತ್ರಲ್ಲ ಆಫೀಸ, ಆ ಎಸ್ ಸರ್ಕಾರ
ಹಾಂ, ಏ ಇದ್ರಾಗ ಏನು ಕೆಲಸ ಕೆಲಸ ಮಾಡ ಅಧ್ಯಕ್ಷ.
ಕೆಲಸ ಮಾಡ್ತಾನೆ. ನಂದೇನು ಕೆಲಸ ಬಂದ್ರೆ ಹೇಳ್ತಾನೆ, ಅವ್ರ ಕೆಲಸ ಮಾಡಿ ಕೊಡೋದು.
ಆಯ್ತು.
ಏ ಮತ್ ಇವ್ರದ್ದು ಏನ್ ಕೆಲಸ ಬರೈತಿ ಅದನ್ನ ಮಾಡಿ ಕೊಡ್ಬೇಕು.
ಆಯ್ತು, ಹಾಂ, ಆಯ್ತು ಆಯ್ತು.
ಆಯ್ತು, ಮುಂದೆ ಬಂದ್ರೆ ಬರಂಗಿಲ್ಲ, ಬಂದ್ರೆ ನೋಡುವ ಮ್ಯಾಕ್ ಮತ್ತೆ ವಿನಂತಿ ಮಾಡ್ತಾವ, ಮಾಡಿಕೊಟ್ರೆ ಸಾಕು.
ಮಾಡೋಣ. ಆಯ್ತು, ಮಾಡೋಣ ಮಾಡೋಣ.
ರೊಕ್ಕ ಬೇಡ, ರೂಪಾಯಿ ಬೇಡ. ಮತ್ತೆ ಯಾವ ರೊಕ್ಕ ಕೊಡಕ್ ಹೋಗ್ಬೇಡ.
ಏ ಯಾರು ರೊಕ್ಕ ಪಕ್ಕ ಕೊಡೋದಿಲ್ಲ ಇದು. ಅವ್ರ ಕೆಲಸ ಇರ್ತೈತಿ.
ಯಾವ್ದು ಕೇಳಿದ್ರೆ ನಮ್ಗೆ ಹೇಳು, ಇಂಥ ಗೌಡ್ರ ಹೇಳು.
ತುಂಬಾಕ್ ಏನೈತಿ, ಅದ ಏನ್ ಪ್ರಪೋಸ್ ಬರ್ತೈತಿ, ಅವ್ರ ಕಾಗದ ಇರ್ತೈತಿ, ಅಲ್ಲಿ ಚಿಕ್ಕ ಇರ್ತೈತಿ, ತುಂಬ್ರಿ.
ಏನಪ್ಪ ಮಾಡ್ತಾರಪ್ಪ, ಅರೇಂಜ್ಮೆಂಟ್ ಮಾಡ್ಬೇಡ ಯಾರು. ಪ್ರೀತಿಲೇ ಕೊಟ್ರು ತಗೋ, ಮತ್ತೆ ತಂದ್ರೆ ಇದು ಕೊಡಬೇಕಪ್ಪ ಅನ್ನೋ ಮಾಡ್ತಾನೆ ಇಲ್ಲ, ಯಾರು ಹೋಗ್ಬೇಡ ದಯವಿಟ್ಟು. ಪ್ರೀತಿಲೇ ಕೊಡ್ತಾರೆ, ಬೇಡ.
ಯಾಕಂದ್ರೆ ಕೊಡೋದಲ್ಲ ಸರ್, ನಮಗೆ ಬೇಕಾಗಿದ್ದು ಪ್ರೀತಿ ಕೊಡೋದು ಸರ್ ಅಷ್ಟೇ.
ಅಲ್ಲ, ಪ್ರೀತಿಲೇ ಕೊಡು. ಇಟ್ಟು ಕೊಡ, ಇಟ್ಟು ಕೊಟ್ಟಾಗ ಹಾಕಾವ ಕಂಬ,
ಅದು ನಮ್ಮ ಸಂಸ್ಥೆದಲ್ಲಿ ಕೊಡೋದು ಹಂಗೇನಿಲ್ಲ.
ಹಂಗೇನಿಲ್ಲ ಸರ್.
ಕೊಟ್ಟಾಗ ಕಂಬ ಹಾಕಾವ ಅವಾಗ
ಏ, ಹಂಗೇನು ಹೊಟ್ಟೆ ಫೋನ್ ಹಚ್ಚೋದಕ್ಕೆ ಕೆಲಸ ಮಾಡ್ತಾರೆ ಪಾಪ, ಸುಮ್ಮನೆ ಅನ್ಬಾರ್ದ್ರಿ.
ಹಂಗ ಯಾರು ಇಲ್ಲಿ ಅಂಗಡಿ ಐತಿ.
ಎಲ್ಲ ಮಾಡತ್ತ ಇದು ನೀರು ಗೀರು ಎಲ್ಲ ಎಷ್ಟು ಪ್ರಾಮಾಣಿಕವಾಗಿ ಮಾಡ್ರಿ. ನಿಮ್ದ ಸಂಸ್ಥೆ ಐತಿ, ನಾವು 2 ವರ್ಷ ಇದ್ದೇವೆ ಬಿಟ್ಟೇವೆ.
ಮೆಂಬರ್ ಆಗ್ತಾರ.
ಇಲ್ಲ,
ಈಗ ಗ್ರಾಮ ಪಂಚಾಯತ್ ಎಲ್ಲಿ ಹೊಸೂರು ಯಾರು ಈಗ?
ಅಧ್ಯಕ್ಷ ನಮ್ಮ ಕಾಕ, ನಮ್ಮೂರವ್ರ.
ನಿಮ್ಮ ಊರಿಗೆ
ಹಾಂ ಸರ್.
ಅವ್ರು ಬಂದಿಲ್ಲ.
ಬಂದಿಲ್ಲ ಅವತ್ತ ಅಲ್ಲಿ ಗಾಡಿ ಹೋಗ್ಯಾನ್ರಿ, ಫೋನ್ ಹಚ್ಚೀನಿ.
ಹಾಕಾರ ಅವ್ರು.
ಹಾಂ.